Hi, hello, ನಮಸ್ತೆ ಎಲ್ಲ ಹೋರಿ ಹಬ್ಬದ ಅಭಿಮಾನಿಗಳಿಗೆ. ನಾವೀಗ ನೋಡಲಿಕ್ಕೆ ಹೋಗ್ತಿರ್ತಕ್ಕಂತಹ ಅಖಾಡ ಕರ್ನಾಟಕದಲ್ಲೇ ಸುಪ್ರಸಿದ್ಧವಾಗಿರ್ತಕ್ಕಂತಹ ಹಾನಗಲ್ ಹಳೆಕೋಟೆ ಕೋಟೆ ಹಬ್ಬನೇ ಅಂತ ಪ್ರಸಿದ್ಧಿ ಪಡೆದಿರ್ತಕ್ಕಂತಹ ಅಖಾಡ ಇದು. ಕರ್ನಾಟಕ ಅಲ್ಲದೆ ಹೊರ ರಾಜ್ಯಗಳಿಗೂ ತುಂಬ ಫೇಮಸ್ ಆಗಿರ್ತಕ್ಕಂಥ ಅಖಾಡ ಇದು. ನಾವೀಗೇನು ನೋಡ್ತಾ ಇದ್ದೀವಲ್ಲ, ಇದೇ ಹಾನಗಲ್ ಕೋಟೆ ಅಖಾಡ. ಇಲ್ಲಿಂದನೇ ಹಬ್ಬ ಸ್ಟಾರ್ಟ್ ಆಗೋದು. ಇದೇನಿದೆಯಲ್ಲ, ಇಲ್ಲಿಂದನೇ ಹೋರಿಗಳು ಪಾಳೆ ಮುಖಾಂತರ ಬಂದು ಇಲ್ಲಿಂದ ಹೋರಿಗಳನ್ನು ಒಂದೊಂದಾಗಿ ನಿಧಾನಕ್ಕೆ ತೊಗೊಂಬಂದು ಗೇಟ್ ಒಳಗಡೆ ಹೋರಿಗಳನ್ನು ಬೆದರಿಸ್ತಾರೆ. ನೀವೇನಿದೀಗ ನೋಡ್ತಾ ಇದ್ದೀರಲ್ಲ, ಎರಡು ಬದಿನೂ ಆ ಕಡೆ ಈ ಕಡೆ ಎರಡು ಕಡೆನೂ ಗುಡ್ಡ ಇದೆ, ಮಧ್ಯದಲ್ಲಿ ಸಮನಾಗಿರ್ತಕ್ಕಂತಹ ಅಖಾಡ ಇದೆ. ಇದನ್ನೆಲ್ಲ ಇವಾಗ ಸರಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಈ ಸತಿ ಅಖಾಡನ. ಎರಡು ಬದಿನೂ ಜನಗಳು ನಿಂತ್ಕೊಂಡು ಹಬ್ಬನ ನೋಡ್ಬೋದು. ತುಂಬ ಸುರಕ್ಷಿತವಾಗಿರ್ತಕ್ಕಂತಹ ಸ್ಥಳ ಇದಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯುವುದಿಲ್ಲ ಇಲ್ಲಿ. ನೋಡಿ, ಅಖಾಡ ಸ್ಟಾರ್ಟಿಂಗಿಂದ ಹೇಗಿರುತ್ತೋ ಎಂಡ್ವರೆಗೂ ಹಾಗೇ ಇದೆ ಹೈಟಲ್ಲಿ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಅನಾಹುತಗಳು ಆಗುವುದಿಲ್ಲ. ಇಲ್ಲಿಂದ ಈ ಕಡೆ ಸ್ವಲ್ಪ ಬಯಲಿದೆ. ಹೋರಿಗಳು ಅಖಾಡ ದಾಟಿ ಬಂದ ಮೇಲೆ ಹೋರಿ ಮಾಲೀಕರು ತಮ್ಮ ಹೋರಿಗಳನ್ನು ಹಿಡಿದುಕೊಳ್ಳಲಿಕ್ಕೆ ಬಯಲು ಪ್ರದೇಶ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇದೆ ಬಯಲು ಪ್ರದೇಶ ಇದೆ. ಇಲ್ಲಿ ತುಂಬ ಚೆನ್ನಾಗಿದೆ ಹಳೆಕೋಟೆ ಅಖಾಡ. ತುಂಬ ಫೇಮಸ್ ಆಗಿರ್ತಕ್ಕಂಥ ಹಡ ಅಖಾಡ ಇದು. ಇದೊಂದು ರೀತಿ ಹೇಳಬೇಕಪ್ಪ ಅಂತ ಅಂದರೆ, ಇದು ಒಂದು ರೀತಿ ಈ ಅಖಾಡ ಇತಿಹಾಸದಲ್ಲೇ ಒಂದು ಹಚ್ಚ ಹಸಿರಾಗಿ ಉಳಿತಕ್ಕಂತಹ ಅಖಾಡ ಇದು. ಈ ಅಖಾಡದಲ್ಲಿ ಹೋರಿ ಮಾಲೀಕರು ತಮ್ಮ ಹೋರಿಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಹಬ್ಬ ಮಾಡಬೇಕು ಅಂತ ತುಂಬ ಆಸೆ ಪಡ್ತಾರೆ. ಹೋದ ವರ್ಷ ಕೆಲವು ಕಾರಣಾಂತರಗಳಿಂದ ಹಬ್ಬ ನಡೀಲಿಲ್ಲ. ಈ ವರ್ಷ ಹಬ್ಬ ಮಾಡಲಿಕ್ಕೆ ಮುಂದಾಗಿದ್ದಾರೆ. ನಮ್ಮ ರಾಮಲಿಂಗೇಶ್ವರ ಯುವಕ ಮಂಡಳ ಕಮಾಡ್ಗೇರಿ ಹಾನಗಲ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯತಕ್ಕಂತಹ ಹಬ್ಬ ಇದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಶ್ರೀ ರಾಮಲಿಂಗೇಶ್ವರ ಯುವಕ ಮಂಡಳ ಕಮಾಡ್ಗೇರಿ ಹಾನಗಲ್ ಇವರ ಒಂದು ಶ್ರಮದಿಂದ ಈ ಹಳೆಕೋಟೆ ಅಖಾಡ ಸಜ್ಜುಗೊಳ್ತಾ ಇದೆ. ನಾವು ಇವರಿಗೆ ಎಷ್ಟು ಧನ್ಯವಾದಗಳು ಹೇಳಿದರೂ ಸಾಲದು. ಯಾಕಪ್ಪ ಅಂತ ಅಂದರೆ, ಈ ಅಖಾಡದಲ್ಲಿ ಹೋರಿ ಮಾಲೀಕರು ತಮ್ಮ ಹೋರಿಗಳನ್ನು ತಂದು ಹಬ್ಬ ಮಾಡಬೇಕು ಅಂತಲೇ ತುಂಬ ದಿನಗಳಿಂದ ಕನಸು ಕಂಡಿರ್ತಾರೆ. ಆ ಕನಸನ್ನು ನನಸು ಮಾಡೋದೇ ಈ ರಾಮಲಿಂಗೇಶ್ವರ ಯುವಕ ಮಂಡಳಿಯ ಇವರ ಒಂದು ಕನಸಾಗಿದೆ. ಹಾಗಾಗಿ ಎಲ್ಲ ಹೋರಿ ಮಾಲೀಕರು ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ತುಂಬ ಅಚ್ಚುಕಟ್ಟಾಗಿ ಹಬ್ಬ ನಡೆಸ್ಕೊಡ್ತಾರೆ. ಹಾಗೆ ಅಖಾಡನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಸತಿ ತುಂಬ ಹೋರಿ ಸೇರುವ ಸಾಧ್ಯತೆ ಇದೆ. ಈಗಾಗಲೇ ನಂಬರ್ಗಳನ್ನು ಕೂಡ ಸಹ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಹೋರಿ ಹಬ್ಬದ ಮಾಲೀಕರು ತಮ್ಮ ತಮ್ಮ ಹೋರಿ ನಂಬರ್ಗಳನ್ನು ತೆಗೆದುಕೊಳ್ಳಿ. ಹಾನಗಲ್ ಕೋಟೆ ಅಖಾಡಕ್ಕೆ ತಮ್ಮ ಹೋರಿಗಳನ್ನು ಹಾಕಿ ಈ ಒಂದು ಹಬ್ಬವನ್ನು ಯಶಸ್ವಿಗೊಳಿಸಬೇಕು. ನಿಮಗೆ ಈ ಅಖಾಡದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾನಗಲ್ ಹಳೆಕೋಟೆ ಅಖಾಡ ಸುಪ್ರಸಿದ್ಧವಾಗಿರ್ತಕ್ಕಂತಹ ಅಖಾಡ ಇದು. Thank you, ಧನ್ಯವಾದಗಳು.